ಸ್ನೇಹಿತರೆ, ನಾನಿವತ್ತು ನಮ್ಮೆಲ್ಲ ಬಳಗದವರ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇರೋದು. 2-3 ವರ್ಷಗಳಿಂದ ಶ್ಯಾಮ್ ಸುಂದರ್ ಹೆಗಡೆಯವರು ಮ್ಯಾಂಗೋ ಪಿಕ್, ಖರ್ಜೂರ ಪಿಕ್ ಇತ್ಯಾದಿಗಳನ್ನು ಮಾಡಿದ ವಿಡಿಯೋಗಳನ್ನು ತಾವೂ ನೋಡಿದ್ದೀರಿ. ಹಾಗೆಯೇ ಈ ವರ್ಷವೂ ಕಾಶ್ಮೀರದ ಸೇಬನ್ನು ಕನ್ನಡ ನಾಡಿನಲ್ಲಿ, ಅದರಲ್ಲೂ ಬೆಂಗಳೂರಿನ ಹತ್ತಿರದ ಹೊಸಕೋಟೆ ಸಮೀಪದಲ್ಲಿ ರೈತರೊಬ್ಬರು ಬೆಳೆದಿದ್ದಾರೆ ಎಂದು ತಿಳಿದು ಆ ಪ್ರದೇಶಕ್ಕೆ ಹೋಗಲು ನಮ್ಮೆಲ್ಲರನ್ನ ಒಟ್ಟುಗೂಡಿಸಿ ಒಂದು ಯೋಜನೆಯನ್ನು ಮಾಡಿ ನಾವಿವತ್ತು ಸುಮಾರು 50ಕ್ಕೂ ಹೆಚ್ಚು ಮಂದಿ ಇಲ್ಲಿಗೆ ಬಂದು ಪರಸ್ಪರ ಪರಿಚಯ ಮಾಡಿಕೊಂಡೆವು. ಯಾಕೆಂದರೆ ಒಬ್ಬರಿಗೊಬ್ಬರು ಪರಿಚಯ ಇಲ್ಲದವರು ಇಲ್ಲಿ ಸೇರಿದ್ದೀವಿ. ಪರಿಚಯವನ್ನು ಮಾಡಿಕೊಂಡು ಆ ಸೇಬು ತೋಟದೊಳಗೆ ಹೋಗಲು ಯಾವ್ಯಾವ ನಿಯಮಗಳಿವೆ, ಹಾಗೆ ಆ ಬೆಳೆದ ರೈತರು ಯಾರು ಇತ್ಯಾದಿಗಳೆಲ್ಲ ಕುರಿತ ಒಂದು ಪರಿಚಯವನ್ನು ಮಾಡಿಕೊಂಡು ಆ್ಯಪಲ್ ತೋಟದೊಳಗೆ ಹೋಗುವ ಈ ವಿಡಿಯೋವನ್ನು ತಾವು ನೋಡಬಹುದು. ಮುಂಚಿನ ದಿನ ಮಳೆ ಬಿದ್ದುದರಿಂದ ವಾತಾವರಣವು ಸ್ವಲ್ಪ ತಂಪಾಗಿದ್ದರೂ ಬೋಳಾಗಿರುವ ಈ ಪ್ರದೇಶದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿಯೇ ಇತ್ತು. ಹಾಗಾಗಿ ಬಿಸಿಲಿನ ರಕ್ಷಣೆಗೆ ಟೋಪಿ, ಛತ್ರಿ ಇತ್ಯಾದಿಗಳ ರಕ್ಷಣೆಯನ್ನು ಪಡೆದು ನಾವು ಈ ಪ್ರದೇಶದ ಒಳಗಡೆ ಹೋಗುವ ಈ ಸುಂದರ ದೃಶ್ಯವನ್ನು ನೀವೀಗ ನೋಡ್ತಾ ಇದ್ದೀರಾ.
ನಮಸ್ತೆ.
ನಾವೀಗ ಇಲ್ಲಿ ಇದು ಯಾವ ಪ್ರದೇಶ, ಎಂತದಕ್ಕೆ ಸೇರಿದ್ದು ಅನ್ನುವಂಥದ್ದನ್ನ ಶ್ಯಾಮ್ ಸುಂದರ್ ಹೆಗಡೆಯವರು ಹತ್ರ ಒಂದ್ಸಲ ಹೇಳ್ತ್ರಿ. ಯಾಕೆಂದ್ರೆ ಇಲ್ಲಿ ಎಲ್ಲರದ್ದು ಪರಿಚಯ ಇಲ್ಲ ಇದ್ದದಕ್ಕೆ ಎಂತದಕ್ಕೆ ಬಂದಿದ್ದು ಅಂತ ಹೇಳೋದು ಶ್ಯಾಮ್ ಸುಂದರ್ ಹೆಗಡೆ ಹೇಳ್ತಾರೆ.
ಹಲೋ, ನಮಸ್ಕಾರ.
ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.
ಈಗ ಇದು ನಾವು ಹವ್ಯಕರಾಗ್ಲಿ ಅಥವಾ ಬೇರೆಯವರಾಗ್ಲಿ ಯಾರಾಗ್ಲಿ ಮಾಡ್ತಾ ಇರುವಂತಹ ಮೊದಲನೇ ಆಪಲ್ ಪಿಕ್ ಇದು.
ಹೌದು, ಇದು ಕಾಶ್ಮೀರದಲ್ಲಿ ಬೆಳೆಯುವಂಥದ್ದು, ಈಗ ಬೆಂಗಳೂರಿನಲ್ಲಿ ನೋಡ್ತಾ ಇರೋದು.
ಹೌದು.
ನಮ್ಗೆಲ್ಲ ಫಸ್ಟ್
ಆಪಲ್ ಅಂತ ಆಪಲ್
ಮೊದಲು ಯಾರಾದ್ರೂ ನೋಡಿದವ್ರು ಇದ್ರ ಕೈ ಎತ್ತಿ.
ಮೊದಲನೇ ನೋಡಿದ್ರೆ ಹಾ, ಅದೇ ಬಂದ ತಕ್ಷಣ ನೋಡಿದ್ದು ಅಷ್ಟೇ. ಹೌದು, ಇವತ್ತೇ ಕಣ್ಣಿಂದ.
ಶ್ಯಾಮ ಫೋಟೋ ಹಾಕ್ತಾರೆ ನೋಡಿ.
ಹಾ, ಅದೇ ಅದೇ.
ಅಲ್ಲ, ಈ ಪ್ರತ್ಯಕ್ಷವಾಗಿ ನೋಡ್ತಾ ಇರೋದು ಮೊದಲೇ, ಅದ್ರ ಉದ್ದೇಶ ಏನು ಅಂತೇಳಿ ಅವ ಹೇಳ್ತಾ ಒಂದ್ಸಲ ಕೇಳುವಲ್ರಿ.
ಈಗ ನಾವು ಆಪಲ್ ಅಂದ ತಕ್ಷಣ ಆಪಲ್ ತಿಂದು ಗೊತ್ತಿರುತ್ತೆ ನಮಗೆ. ಆಪಲ್ ಎಲ್ಲಿ ಬೆಳೀತು, ಹ್ಯಾಂಗ್ ಇರುತ್ತೆ ಹೇಳಿ ನನಗೂ ನಿಜವಾಗೂ ಗೊತ್ತಿರಲಿಲ್ಲ. ಆಪಲ್ ಹೇಗೆ ಬೆಳೀತು, ಯಾರಿಗೆ ಗೊತ್ತಿರಲಿಲ್ಲ ನನಗೆ. ಆಮೇಲೆ ಇದು ಹೋದ ವರ್ಷ ದೀಪ ಎಲ್ಲ ಹೋಯ್ತೀಗ, ಹಾ, ದೀಪ ಒಂದು ವಿಡಿಯೋ ಹಾಕಿದಿತ್ತು, ಇಲ್ಲಿ ಈ ತರ ಕರ್ನಾಟಕದಲ್ಲಿ ಆಪಲ್ ಬೆಳೀತಾ ಇದ್ದು ಅಂತ ಹೇಳಿ ಒಂದು ವಿಡಿಯೋ ಹಾಕಿದಿತ್ತು. ಆಮೇಲೆ ಇಮಿಡಿಯೇಟ್ಲಿ ನಾನು ಕಾಂಟ್ಯಾಕ್ಟ್ ಚೆಕ್ ಮಾಡಿದ್ರೆ ಅದು ಬಸವರಾಜ್ ಅಂತ ಒಂದು ಆಪಲ್ ಫಾರ್ಮ್, ಅದು ಹೊಸಕೋಟೆ ಹತ್ರ ಇದ್ದು ಅಂತ ಗೊತ್ತಾಯ್ತು ನಮಗೆ. ಕಡೆಗೆ ಬಸವರಾಜನ ಹುಡುಕೋದು ಹೇಗೆ? ಬಸವರಾಜನ ಹುಡುಕೋದು ಬಹಳ ಕಷ್ಟ ನಮ್ಗೆ. ಈಗ ಯಾರ ಹತ್ರ ನಂಬರ್ ಇಲ್ಲ ಬಸವರಾಜರದ್ದು. ಕಡೆಗೆ ತುಂಬಾ ಕಡೆ ಪ್ರಯತ್ನ ಪಟ್ಟೆ ಬಸವರಾಜ ನಂಬರ್ ಹುಡುಕೋದು ಹೇಗೆ ಅಂತ. ಕಡೆಗೆ ನಮ್ಮ ಇನ್ನು ಒಬ್ರು ಸ್ನೇಹಿತರು ಅಂತಂದು ಈ ತರ ಹೊಸಕೋಟೆಯಲ್ಲಿ ಒಬ್ರು ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವರನ್ನು ಕೇಳಿ ಬಸವರಾಜ ನಂಬರ್ ಕೊಡ್ತಾರೆ ಅಂತಂದು.
ಇಲ್ಲ ಇಲ್ಲ, ಸಿಕ್ಕಿರ್ಲಿಲ್ಲ. ಆಮೇಲೆ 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 ಬಸವರಾಜ್ ಅವರು ನಂಬರ್ ಸಿಕ್ತು. ಬಸವರಾಜ್ ಹತ್ರ ಕಾಲ್ ಮಾಡ್ಕೊಂಡು ನಾವೀಗ ಆಪಲ್ ಪಿಕ್ ನೋಡ್ಬೇಕಲ್ಲ ಅಂತಂತಂದ್ರೆ, ಸಾರ್ ಮುಗ್ದೋಗ್ಬಿಡ್ತಲ್ಲ ಆಪಲ್ ಅಂತ ಅಂದ್ಬಿಟ್ರು. ಹೋದ ವರ್ಷ ಮುಗ್ದೋಗ್ಬಿಡ್ತು, ಇನ್ನು ನಮ್ಗೆ ನೋಡ್ಬೇಕಿತ್ತಲ್ಲ, ಒಂದಾರು ಗಿಡದಲ್ಲಿ ಇದು ಯಾಕೆ ಹೇಳಿದೆ. ಇಲ್ಲ, ನೀವು ನಮ್ಮ ಮುಂದಿನ ಫೆಬ್ರವರಿ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನ ಅಂತಂದ್ರು. ಆಯ್ತು ಅಂತಂದು ಅವ್ರ ನಂಬರ್ ಸೇವ್ ಮಾಡಿ ಇಟ್ಕೊಂಡ್ಬಿಟ್ಟೆ ಅವ್ರದ್ದು ನಂಬರ್ನ. ಆಮೇಲೆ ಡಿಸೆಂಬರ್ದಲ್ಲಿ ಕಾಲ್ ಮಾಡಿದೆ ಅವರಿಗೆ, ಆಪಲ್ ಎಲ್ಲ ಬಂದಿದ್ಯಾ ಕೇಳಿದೆ. ಇನ್ನು ಲೇಟ್ ಆಗತ್ತೆ ಸಾರ್ ಅಂತಂತಂದ್ರು. ಆಮೇಲೆ ಮತ್ತೆ ಫೆಬ್ರವರಿಲಿ ಕಾಲ್ ಮಾಡಿದಾಗ ಈಗ ಆಪಲ್ ಬೆಳೀತಾ ಇದೆ, ಬನ್ನಿ ನೀವು ಅಂತಂತಂದ್ರು. ಆದ್ರೆ ನೋಡಿದೆ ಇಲ್ಲಿ ಆಪಲ್ ಯಾವ ತರ ಇದೆ, ಹೇಗಿದೆ ಅಂತ, ನಾವೆಲ್ಲ ಬರ್ಬೋದಾ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಲಿಕ್ಕೆಲ್ಲ ಜಾಗ ಇದೆಯಾ, ಎಲ್ಲದನ್ನು ನೋಡ್ಕೊಂಡು ಹೋಗುವಂತ ನಾನು ಹೋದ ವಾರ ಬಂದು ಇಲ್ಲಿ ಬಸವರಾಜ್, ನಮ್ಮ ಬಸವರಾಜ್ ಅವರಿಗೆ ಬನ್ನಿ, ಬಸವರಾಜ್ ಪರಿಚಯ ಮಾಡ್ತೈತೆ.
ಬಾ ಬಸವರಾಜ್ ಪರಿಚಯ ಮಾಡ್ಕೊಳ್ಳಿ, ಯಾಕೆ ಮೇನ್ ಇರೋದೇ ಅವರು.
ಇವರು ಬಸವರಾಜು ಆಪಲ್ ಫಾರ್ಮ್ ಓನರ್ ಇವರು. ನಾನು ಇವರನ್ನ ಹೋದ ವಾರ ಬಂದು ಇಲ್ಲಿ ಮೀಟ್ ಮಾಡಿದೆ. ಮೀಟ್ ಮಾಡಿ ಹೇಳಿದೆ, ಈಗ ನಮ್ದೊಂದು ಹವ್ಯಕರದ್ದು ಒಂದು ಗ್ರೂಪ್ ಇದೆ, ನಾವು ಈ ಥರದೆಲ್ಲ ಮ್ಯಾಂಗೋ ಪಿಕ್ಕು ಆ ಥರದ್ದೆಲ್ಲ ಮಾಡ್ತಾ ಇರ್ತೇವೆ, ನಿಮ್ಮ ಫಾರ್ಮಿಗೂ ನಾವು ಬರ್ತಾ ಇದ್ದೇವೆ, ನಾವು ನಮ್ಮ ಫ್ಯಾಮಿಲಿ ಸಮೇತ ಬರ್ತಾ ಇದ್ದೇವೆ, ನಾವು ಇಲ್ಲಿ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಇಲ್ಲಿ ಅಂತಂತ ಅಂತ ಅಂತ ಹೇಳಿದಾಗ ಅವರು ಬಹಳ ಖುಷಿ ಪಟ್ರು, ಬನ್ನಿ ನೀವು ಅಂತಂತಂದ್ರು. ಆದ್ರೆ ಕೆಲವು ಕಂಡೀಷನ್ ಇದೆ, ಆ ಕಂಡೀಷನ್ ಫುಲ್ಫಿಲ್ ಮಾಡಿದ್ರೆ ಮಾತ್ರ ಬರ್ಬೋದು ನೀವು, ಇಲ್ಲ ಅಂತಂತಂದ್ರೆ ನೀವು ಹೊರಗೆ ನಿಂತ್ಕೊಳ್ಬೇಕು, ನಾನು ಆಪಲ್ ತಂದು ಕೊಡ್ತೇನೆ ನಿಮ್ಮ ಕೈಯಲ್ಲಿ ಅಂತಂತ ಹೇಳಿದ್ರು. ಯಾಕೆ ನಾ ಹೇಳ್ತಾರದು, ನಾವು ನೋಡ್ಲಿಕ್ಕೆ ಬಂದಿರೋದೇ ಇಲ್ಲಿ ಆಪಲ್ ಗಿಡನ, ಆಮೇಲೆ ಆಪಲ್ ಕಾಯಿನ ಕೀಳ್ಲಿಕ್ಕೆ ಬಂದಿರೋದು, ಜೊತೆ ಫೋಟೋ ತೆಗಿಲಿಕ್ಕೋಸ್ಕರ ಬಂದಿರೋದು ನಾವಿಲ್ಲಿ. ನಮಗೆ ಆಪಲ್ ಅಂಗಡಿನೂ ಸಿಗತ್ತೆ ಬೆಂಗಳೂರಿನಲ್ಲಿ, ನಾವು ಒಳಗ್ ಬರ್ಬೇಕು ಅಂತಂತಂದೆ. ಆಗ ಅವ್ರ ಕಂಡೀಷನ್ ಹೇಳಿದ್ರು. ಕಂಡೀಷನ್ ಏನಪ್ಪ ಹೇಳಿದ್ರು ಅಂತಂತಂದ್ರೆ, ನನಗೆ ಆಪಲ್ ಗಿಡ ತರಿಸ್ಬೇಕಂತಂದ್ರೆ ಹಿಮಾಲಯದಿಂದ ತರಿಸ್ಬೇಕಾಗತ್ತೆ, ಯಾರೋ ಚಿಕ್ಕ ಮಕ್ಕಳೆಲ್ಲ ಬಂದಿರ್ತಾರಲ್ಲಿ, ಆ ಗಿಡನೆಲ್ಲ ಮುರಿದು ಬಿಟ್ರೆ ಅದು ಆ ಗಿಡ ಮತ್ತೆ ಸತ್ತೋಗ್ಬಿಡತ್ತೆ, ಅದು ಮತ್ತೆ ನನಗೆ ಹಿಮಾಲಯದಿಂದ ತರ್ಲಿಕ್ಕೆ ತುಂಬಾ ಟೈಮ್ ಆಗತ್ತೆ, ಬೆಳಿಲಿಕ್ಕೆ 3 ವರ್ಷ ಬೇಕು ಒಂದು ಗಿಡ ಬೆಳಿಲಿಕ್ಕೆ. ಹಾಗಾಗಿ ನೀವು ಯಾರೇ ಆಗ್ಲಿ ಗಿಡ ಮುಟ್ಟಬಾರದು, ಮಕ್ಕಳು ಹಣ್ಣನ್ನ ಕೀಳಬಾರದು, ದೊಡ್ಡವರು ಹಣ್ಣನ್ನು ಕೀಳಬಾರದು.
ಗೊತ್ತಾಯ್ತಾ ನೋಡಲ್ಲಿ ಮಾಮ ಹೇಳಿದ್ದು.
ನಾನ್ ಬೇಕಾದ್ರೆ ಸ್ಯಾಂಪಲ್ಗೆ ನಿಮ್ಗೆ ಹಣ್ಣು ಕೊಡ್ತೇನೆ ಇಲ್ಲಿ, ನೀವು ಫೋಟೋ ಎಷ್ಟು ಬೇಕಾದ್ರೂ ತೆಗೀರಿ, ಆದ್ರೆ ಗಿಡವನ್ನು ಮುಟ್ಟಬೇಡಿ, ಗಿಡ ಬಗ್ಗಿಸ್ಬೇಡಿ, ಹಣ್ಣು ಕೀಳ್ಬೇಡಿ ಅಂತ ಕಂಡೀಷನ್ ಹಾಕಿದ್ರು. ನಿಮ್ದು ಎಲ್ಲಾ ಕಂಡೀಷನ್ ಓಕೆ ಅಂತಂತಂದೆ, ನಿಮ್ದು ಎಲ್ಲಾ ಕಂಡೀಷನ್ ಓಕೆ, ನಮಗ್ ನೋಡ್ಬೇಕಾಗಿರೋದು ಗಿಡ ಮುಟ್ಬೇಕಾಗಿಲ್ಲ, ನಮ್ಗೆ ಹಣ್ಣು ಕೀಳ್ಬೇಕಾಗಿಲ್ಲ, ನಮ್ಗೆ ಗಿಡ ನೋಡ್ಬೇಕು, ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಬೇಕು ನಮ್ಗೆಲ್ಲರಿಗೂ, ಆಯ್ತು ಅಂತಂತಂದ್ರು. ಓಕೆ ಅಂತಂತಂದ್ರು. ಆಮೇಲೆ ಒಳ್ಳೆ ನಮಗವರು ನಿಜ ಹೇಳ್ಬೇಕು ಅಂತಂದ್ರೆ ಹೇಳ್ಬೋದು, 250 ರೂಪಾಯಿ ಹೇಳ್ಬೇಕಾದ್ರೆ ಚಾರ್ಜ್ ಮಾಡ್ತಾರಂತ ಅವ್ರು 250 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹಾ ಚಾರ್ಜ್. ಹಾ
ಇದು ಯಾರೇ ಒಳಗೆ ಹೋಗ್ಬೇಕು ಅಂತಂತಂದ್ರೆ ಒಳಗೆ ಹೋಗ್ಲಿಕ್ಕೆ 250 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅವ್ರು ನಮ್ಮ ಒಂದು ಸ್ನೇಹಕ್ಕೆ ಅವರು ಯಾರು ಚಾರ್ಜ್ ಕೊಡಬೇಡ, ಕೊಡೋ ನೆಸೆಸಿಟಿ ಇಲ್ಲ ಅಂತ ಹೇಳಿದಾರೆ. ನಾಳೆ ನೀವು ಯಾರಾದ್ರೂ ಬರ್ತೀರಾ ಅಂತಂತಂದ್ರೆ 250 ರೂಪಾಯಿ ಕೊಟ್ಟು ಒಳಗೆ ಹೋಗ್ಬೇಕು. ಮತ್ತೆ ಅದನ್ನು ಹೇಳ್ಬಿಟ್ಟಿದ್ದೆ ನಾನು.
ಮತ್ತೆ ಇವತ್ತು ಇಷ್ಟೊಂದ್ ಮಂದಿ ಬಂದಿದ್ದೀವಿ, ಫಸ್ಟ್ ಟೈಮ್ ಇರ್ಬೇಕು, ಯಾಕೆಂದ್ರೆ ಇಷ್ಟೊಂದ್ ಮಂದಿ ಒಂದೇ ಸಲ ಬಂದಿದ್ದಿಲ್ಲ ಅಲ್ವಾ?
ಇವತ್ತು ಯಾರಿಗೂ ಇಲ್ಲ ಇದು.
ಇಷ್ಟೊಂದ್ ಮಂದಿ ಒಂದೇ ಸಲ ಬಂದಿದ್ದಿದೆ ಫಸ್ಟ್ ಟೈಮ್ ಅಲ್ಲ?
ಇಲ್ಲ ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ, ಇಲ್ಲ
ಇನ್ನೂ ಜಾಸ್ತಿ ಬಂದವ್ರೆ.
ಬಂದಿದ್ರಾ?
ಮೊನ್ನೆ ಹಾವೇರಿನಿಂದ 3 ಬಸ್ ಬಂದಿದ್ರು.
ಬರ್ತಾರೆ ಬರ್ತಾರೆ. ಹೌದು.
ಬಂದಿದ್ರಾ? ನೋಡಕ್ ಬಂದಿದ್ರಾ?
ಇವ್ರು ಬಂದು ಹೋಗಿದ್ದು ಮಾರನೇ ದಿವಸ ಬಂದ್ರು.
ಹಾ
ಆದ್ರೂ ಅವ್ರಿಗೆ ಯಾರಿಗೂ ವಾಪಸ್ ನೋಡಿಲ್ಲ, ತೋಟನೇ ಕೊಟ್ಬಿಟ್ಟಿದ್ದೀನಿ ಅಂತ.
ಈಗ ಇವ್ರಿಗೆ ನಾನು ಒಂದ್ ಎರಡು ಪ್ರಶ್ನೆ ಕೇಳ್ತೇನೆ ಈಗ. ಅದು ನಿಮ್ಗೆಲ್ಲರಿಗೂ ಹೇಳುವಂತದ್ದ ಇದು. ನಾನು ಅವ್ರಿಗೆ ಕೇಳಿದೆ, ನಿಮಗೆ ಆಪಲ್ ಬೆಳಿಬೇಕು ಅಂತ ಹೇಗೆ ಅನಿಸ್ತು, ಯಾಕೆ ಅಂತ ಅನಿಸ್ತು? ಅವ್ರು ಹೇಳ್ತಾರೆ, ನೀವು ಈ ಇದರಲ್ಲಿ ಆಪಲ್ ಬೆಳಿಬೇಕು ಅಂತ ಯಾಕೆ ಅನಿಸ್ತು ನಿಮಗೆ ಹೇಳಿ.
ನಾನು ಯೂಟ್ಯೂಬಾಗ ನೋಡ್ತಾ ಇದ್ದೆ
ಸ್ವಲ್ಪ ದೊಡ್ಡ ಮಾತಾಡಿ. ಹಾ, ಸ್ವಲ್ಪ ದೊಡ್ಡ.
ಸರ್, ನಾನು ಯೂಟ್ಯೂಬಾಗ ನೋಡ್ತಾ ಇದ್ದೆ,
ಹಾ, ಹೇಳಿ.
ಯೂಟ್ಯೂಬಾಗ ನೋಡ್ತಾ ಇದ್ದೆ, ಮೊಬೈಲ್ ನೋಡ್ತಾ ಇದ್ದೆ. ಆ ಮೊಬೈಲಾಗ ಆಪಲ್ ಬಂದವು. ನನ್ನ ಚಿಕ್ಕ ಮಗ ಒಬ್ಬ ಇದ್ದ, ಇಷ್ಟಿದ್ದ, ಅವನು ಕೈಕ ಕೊಟ್ಟೆ, ನೋಡಪ್ಪ ಆಪಲ್ ಬಂದವು ಅಂತ. ನಾನು ನೋಡಿದೆ. ಆಮೇಲೆ ಅವನು ನೋಡಿಬಿಟ್ಟು, ಅಪ್ಪ ಆಪಲ್ ಹಾಕ್ಬಿಡೋಣಪ್ಪ ಅಂತ. ಆಯ್ತಪ್ಪ ಹಾಕ್ಬಿಡೋಣಪ್ಪ ಅಂತಂದೆ. ಆವತ್ತು ಎಲ್ಲ ಗುಣಿ ಎಲ್ಲ ಮಾಡ್ಕೊಂಡು ಆಮೇಲೆ ಗಿಡ ಎಲ್ಲಿ ತರಬೇಕು ಅಂತಂದು ಪತ್ತೆ ಹಾಕಿದ್ವಿ. ಎಲ್ಲಿ ಗಿಡನೇ ಸಿಕ್ಕಿಲ್ಲ. ಸುಮಾರು ಒಂದು 36,000 ರೂಪಾಯಿ ಖರ್ಚು ಮಾಡಿದ್ದೀನಿ ಇದ್ರ ಬಗ್ಗೆ. ಗಿಡ ಸಿಕ್ಕಿಲ್ಲ, ಗಿಡ ಮಾಹಿತಿನೂ ಸಿಕ್ಕಿಲ್ಲ. ಅಷ್ಟು ದುಡ್ಡು ಕಳ್ಕೊಂಡ್ರು ನನ್ಗೆ ಗಿಡನೇ ಸಿಕ್ಕಿಲ್ಲ. ಆಮೇಲೆ ನನಗೆ ಬೋರ್ ಹಾಕಕ್ಕೆ ಒಬ್ಬರು ಏಜೆನ್ಸಿ ಬಂದಿದ್ರು. ಅವ್ರು ಹೇಳಿದರು ಸಿರಾದಾಗ ಸಿಗ್ತಾವಣ್ಣ ಅಂತ ಹೇಳಿದ್ರು. ಅಲ್ಲಿಗೆ ಅವರೇ ಕರ್ಕೊಂಡು ಹೋದ್ರು ನನಗೆ. ನಾನು ಓದಿರಲಿಲ್ಲ, ಒಬ್ಬೆಟ್ಟು ಆದರೂ ಅವರೇ ಕರ್ಕೊಂಡು ಹೋದ್ರು ಸಿರಾಕ. ಕರ್ಕೊಂಡೋಗಿ ನೋಡಿದೆ, ಅವರು ಮಾಹಿತಿ ನನ್ಗೆ ಕರೆಕ್ಟಾಗಿ ಕೊಡಿಲ್ಲ. ನೀವು ಎಲ್ಲಿಂದ ತರಿಸ್ತೀರಿ ಅಂದರು. ನಾನು ಹಿಮಾಲಯ ಡಾಕ್ಟರ್ ಶರ್ಮಾ ಆ ಕಡೆಯಿಂದ ತರಿಸ್ತೀನಿ. ಅವ್ರ ಫೋನ್ ನಂಬರ್ ಕೊಡಿ ಅಂದರು. ಕೊಟ್ಟರು. ಆಮೇಲೆ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡೋದನ್ನು ಅವ್ರು ಹಿಂದಿನಾಗ ಮಾತಾಡಿದ್ರು, ನನ್ಗೆ ಹಿಂದಿ ಬರಲ್ಲ. ಆಮೇಲೆ ಅವ್ರ ಫೋನ್ ನಂಬರ್ ತಗೊಂಡು ಇಲ್ಲಿಗೆ ಬಂದು ಇಲ್ಲಿ ಸಾಹೇಬ್ರವ್ರೆ ತಮಾರ್ಸ್ನಳ್ಳಿ ಅವ್ನು ನನ್ನ ಫ್ರೆಂಡನ್ನ ಬಂದು ಇಲ್ಲಿ ಕರೆಸಿ ಅವನ ಹತ್ರ ಮಾತಾಡಿಸ್ದೆ. ನನ್ಗೆ ಆಪಲ್ ಗಿಡ ಬೇಕು, ಕಳಿಸ್ಕೊಡ್ತಾರೇನೋ ಕೇಳಪ್ಪ ಅಂತಂದು. ಅವರು ಆಪಲ್ ಗಿಡ ನಾನು ಫ್ಲೈಟಾಗ ಹಾಕಿ ಕಳಿಸ್ಕೊಡ್ತೀನಿ, ನೀವು ಅಲ್ಲಿ ಹೋಗಿ ತಗೊಂಡು ಬರಬೇಕು, ಕಡ್ಡಿ ಕಳಿಸ್ತೀನಿ ನಾನು. ನನಗೆ ಕಡ್ಡಿ ಬೇಡ, 100 ರೂಪಾಯಿ ಜಾಸ್ತಿ ತಗೊಂಡ್ರೆ ನನಗೆ ಕವರ್ ಇರಬೇಕು ಅಂತಂದು ಕೇಳಿದೆ. ಆವಾಗ ಅವರು ಬಾಲ್ಕೊಂಡು ಅವ್ರ ನಂಬರ್ ಕೊಟ್ಟರು. ಆಮೇಲೆ ಅಲ್ಲಿಗೆ ಫೋನ್ ಮಾಡೋದನ್ನು ಅವ್ರು ಕನ್ನಡದಾಗೆ ಮಾತಾಡಿದ್ರು. ಆವಾಗ ಅಲ್ಲಿಂದ ಗಿಡ ತರಿಸ್ಕೊಂಡು ಹಾಕಿದ್ರು.
ಎಷ್ಟು ವರ್ಷ ಆಯ್ತು ನೀವು ನೆಟ್ಟು?
ನಾನು ಗಿಡ ಉಣಿ 3 ವರ್ಷ ಆಗಿದೆ.
ಓ, ಅಷ್ಟೇನಾ?
3 ವರ್ಷ ಆಗಿದೆ. ಇದು ಎರಡನೇ ಫಲ, ಎರಡನೇ
ಎರಡನೇ ಬೆಳೆನಾ?
ಎರಡನೇ ಬೆಳೆ.
ಬೆಳೆ.
ಇಲ್ಲಿ ಈ ಕಡೆ ಏರಿಯಾದಲ್ಲಿ ಬೆಳೆದವ್ರು ನೀವೊಬ್ಬರೇನಾ ಮತ್ತು ಯಾರು ಇದ್ದಾರೆ?
ನಾನೊಬ್ಬನೇ
ಅಂದ್ರೆ
ಮೊದಲು ಬೆಳೆದವ್ರು ಇವರು.
ಮೊದಲು ಬೆಳೆದಿರೋ ನಾನು.
ಇವರನ್ನು ನೋಡಿ ಈಗ ಬೇರೆಯವ್ರು ಕಲಿತಾ ಇದ್ದಾರೆ ಈಗ ಹಾಕಿದ್ದಾರೆ.
ಈಗ ಇನ್ನು ಹಾಕ್ತಾರೆ, ಈಗ ಆಲ್ರೆಡಿ ಹಾಕ್ಯವ್ರೆ.
ಮೊದಲು
ಈ
ಆದರೂ
ಬೆಳೆದವ್ರು ಇವರು.
ಸುತ್ತಮುತ್ತಲ ಏರಿಯಾದಲ್ಲಿ ಫಸ್ಟ್ ಬೆಳೆದವ್ರು ನೀವೇನೆ.
ಫಸ್ಟ್ ನಾನು
ನಿಮ್ಗೆ ಮೊದಲ ವರ್ಷ ಎಷ್ಟು ಬಂದಿತ್ತು ಬೆಳೆ?
1800 kg ಬಂದಿತ್ತು.
1800.
ಆಲ್ಮೋಸ್ಟ್ 2 ಟನ್
ಎಷ್ಟು ಜಾಗ ಎಷ್ಟಿದೆ?
1 ಎಕರೆ 4 ಗುಂಟೆ ಐತೆ, 442 ಗಿಡ ಬಿತ್ತವೆ.
ಹಾ, ಅದರಲ್ಲಿ ಮೊದಲು ನೀವೇನು ಬೆಳಿತಿರ್ಲಿಲ್ಲ.
ಬೆಳೀತಾ ಇದ್ದೆ ಆಲೂಗಡ್ಡೆ, ಕೋಸು, ಸೌತೆಕಾಯಿ
ತರಕಾರಿ ಬೆಳೀತಾ ಇದ್ರು.
ಹಾ,
ಇಂಥವು ಬೆಳೀತಾ ಇದ್ದೆ. ಸೊಪ್ಪುಗಳು ಹೋಗೋಣ ಸಿಲ್ಗಂತ ಇದ್ದೆ.
ನಿಮ್ಗೆ ವರ್ಷಕ್ಕೆ ಎಷ್ಟು ಖರ್ಚು ಬರುತ್ತೆ? ವರ್ಷಕ್ಕೆ ಖರ್ಚು ಎಷ್ಟು ಬರುತ್ತೆ?
ಈಗದ್ದು ಖರ್ಚೇನಿಲ್ಲ.
ಬೆಳೆ ಊಣ ತನಕನೇ ಖರ್ಚು. ನಾವು ಗಿಡ ನೆಡೋ ತನಕ ಖರ್ಚು ಬರ್ತೈತೆ. ಗಿಡ ನೆಟ್ಬಿಟ್ಟ ಮೇಲೆ ಖರ್ಚೇನು ಬರಲ್ಲ.
ಹಂಗಾರೆ ನಾವು ಅಡಿಕೆ ತೋಟ ತೆಗೆದು ಇದನ್ನ ಹಾಕ್ಬೋದು ಇನ್ಮೇಲೆ ಅಂತೀರ?
ಹಾಕ್ಬೋದು ಬೆಳೆದ್ರೆ ಬಂದ್ರೆ ಬರುತ್ತೆ.
ಆದ್ರೆ ಇಲ್ಲಿ ಹವಾಮಾನಕ್ಕೆ ಅಲ್ಲ,
ಇದು ಇನ್ನೊಂದು ಸರ್, ಕರಿಯ ಭೂಮಿಯಲ್ಲಿ ಬರಲ್ಲ, ಮರಳು ಭೂಮಿಯಾಗ ಬರಲ್ಲ, ನೀರು ನಿಲ್ಲಂಥ ಜಾಗದಾಗ ಬರಲ್ಲ. ಬೇರೆ ಇನ್ನೆಲ್ಲನ ಹಾಕಿ ಆತದೆ ಆತದೆ. ಇವು ಮೂರು ಜಾಗದಾಗ ಹಾಕಲ್ಲ.
ಅಲ್ಲ ನೀವು ಈಗ ಅಲ್ಲ, ಈ ನೀವು ಸೇಬು ಬೆಳೆದ ಮೇಲೆ ಈ ನಿಮ್ಮ ಹತ್ರ ಕಲಿಯೋಕೆ ಎಷ್ಟು ಮಂದಿ ಬಂದ್ರು ಇದುವರೆಗೂ? ಸುಮಾರು ಜನ ಈ ನಿಮ್ಮನ್ನು ಭೇಟಿ ಮಾಡಿದವರು.
ಸುಮಾರು ಲಕ್ಷಗಳ ಜನ ಬಂದಿರೋದು, ಸಾವಿರ ಜನಗಳಲ್ಲ,
ಅದೇ ಅಂದ್ರೆ ನೋಡಿ, ನೀವು ಕಲ್ತಿದ್ ಕಡಿಮೆ ಅಲ್ವಾ? ಕಲ್ತಿದ್ ಕಡಿಮೆ ಆದ್ರೂನು ನಿಮ್ಮಿಂದ ಕಲಿಯೋಕೆ ಎಷ್ಟು ಮಂದಿಗೆ ಹೆಲ್ಪ್ ಆಯ್ತು. ಈ ನಮಗೂ ಆದ್ರೂ ಅದೇ ಅಂದ್ರೆ ಬೆಂಗಳೂರಿನಲ್ಲಿ ಫಸ್ಟ್ ಟೈಮ್ ಆಗಿರೋದಕ್ಕೆ ನಿಮ್ಮಿಂದ ಕಲಿಯೋಕೆ ಎಷ್ಟು ಮಂದಿ ಬಂದ್ರು?
ಲಕ್ಷಗಳ ಜನ ಬಂದವ್ರೆ ನನ್ನ ಹತ್ರ. ಹಾಂ
ನೀವು ಕಲ್ತಿಲ್ಲ ಅಂದ್ರೂನು ನಿಮ್ಮ ಹತ್ರ ಕಲಿಯೋದು ಎಷ್ಟಿದೆ ಅಂದ್ರೆ ವಿದ್ಯೆ ಮೇನ್ ಅಲ್ಲ ಇದಕ್ಕೆ. ನಾವು ಕೃಷಿ ಮಾಡೋದ್ರಲ್ಲಿ ಯಾವ್ದು ನಾವು ಅಳವಡಿಸ್ಕೊಂಡಿರ್ತೀವೋ ಅದು ಮೇನ್ ಅಂತ ಅನ್ನೋದು. ಇಷ್ಟೊಂದು ಮಂದಿಗೆ ನೀವು ಇದನ್ನೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ.
ಅಂದ್ರೆ ಪ್ರೇರಣೆ ಆದ್ರಿ ಅಂತ ನೀವು ಮತ್ತೆ ಜನಕ್ಕೆ ಆಪಲ್
ಅದೇ
ಜನರಿಗೆ ಪ್ರೇರಣೆ ಆಗ್ಲಿ ಅಂತ ಹೇಳ್ತಾರೆ.
ಬೆಳೆಸಕ್ಕೆ ನೀವು ಪ್ರೇರಣೆ ಆದ್ರಿ ಅಂತ.
ಅಂದ್ರೆ ಕೃಷಿ ಮಾಡೋಕೆ ವಿದ್ಯೆನೂ ಬೇಕು ಅಂತಿಲ್ಲ, ಇದು ಹೊಸ ಹೊಸ ಮಾಹಿತಿಯನ್ನ ನೀವು ವಿದ್ಯೆ ಇಲ್ದೇನೆ ಇಷ್ಟೊಂದು ಮಾಹಿತಿ ಒಟ್ಟು ಮಾಡಿ ಮಾಡಿದ್ದಕ್ಕೆ ನಿಮಗೊಂದು thanks ಹೇಳ್ಬೇಕು. ಎಲ್ಲರಿಂದ ಒಂದು ಚಪ್ಪಾಳೆ ಕೊಡಿ.
ಹ್ಞೂ thanks
ಹಾ,
ಆಮೇಲೆ ಬಸವರಾಜ್ ಅವರೇ, ನಿಮ್ಮಲ್ಲಿ ಎಷ್ಟು ಎಷ್ಟು ಜಾತಿನ ಆಪಲ್ ಬೆಳೆದಿದ್ದೀರಾ ಇಲ್ಲಿ? ಎಷ್ಟು ಜಾತಿ ಆಪಲ್ ನಿಮ್ಮ ಹತ್ರ ಇದೆ ಇಲ್ಲಿ?
ಸರ್. ಅಣ್ಣ ಡಾರ್ಸೆಟ್ಟು, ಅಣ್ಣ 99 ಅಲ್ಲಿ ಮೂರು ಜಾತಿ ಐತೆ ಸರ್.
ಅಣ್ಣ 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 ಆಳುವಂಥದ್ದು ಒಂದು ಜಾತಿ, ಡಾರ್ಸೆಟ್ ಹೇಳ್ತಾ ಇರುವಂಥದ್ದು ಇನ್ನೊಂದು ಜಾತಿ, ಇನ್ನೊಂದು ಅನ್ನ 9.
ಜಾಸ್ತಿ.
99 ಅದು ಇಷ್ಟಿಷ್ಟು ಗಾತ್ರನೇ ಬರೋದು.
ಹಾ, ಓಕೆ, ಮೂರ್ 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 ಮೂರು ತರದ್ದಿದೆ.
ಇನ್ನೊಂದು ಮಾಹಿತಿ ಬೇಕು. ನೀವು ತಂದ ಗಿಡ ತಂದ್ರಲ್ಲ, ಅದ್ರಲ್ಲಿ ಅಷ್ಟು ಬದುಕುಳ್ದಿದ್ಯಾ ಅಥವಾ ಎಲ್ಲ ಏನಾದ್ರೂ ಹೆಚ್ಚು ಕಡಿಮೆ?
ಇಲ್ಲ ಮೇಡಮ್, 60 ಗಿಡ ಹೋಗ್ಬಿಟ್ಟವೆ.
40 ಗಿಡ ಹೋಗಿದೆ.
60 ಗಿಡನೂ ನಿಂಬೆ ಗಿಡ ಉಣ್ಬಿಟ್ಟಿದ್ದೀನಿ. ತಿರ್ಗಾ ಇಲ್ಲೆಲ್ಲಿ ಸಿಕ್ಕಲ್ಲ ಗಿಡ, ಸಿಗ್ತಾವೆ ಲೋಕಲ್ ತರಬೇಕು.
ಈಗ ಮತ್ತೆ ಬೇಕು ಅಂದ್ರೆ ನಿಮ್ಗೆ ನಿಮ್ ಕಾಂಟ್ಯಾಕ್ಟ್ ಮಾಡ್ರೆ ಇದ್ರ ಮಾಡ್ತೀರಾ ಅಥವಾ ಡೈರೆಕ್ಟ್ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ? ಯಾರಾದ್ರೂ ಈ ನಮ್ಮ ಈ ಯೂಟ್ಯೂಬಿಗೆ ಹಾಕ್ತೀವಲ್ಲ, ಹಾ,
ಅಲ್ಲ ಮೇಡಮ್, ಈಗ ನಾರು ಬೇಕು ಅಂದರೆ,
ಗಿಡ ಬೇಕು ಅಂತಂದ್ರೆ ಯಾರು ಕಾಂಟ್ಯಾಕ್ಟ್
ಗಿಡ ಬೇಕು ಅಂತಂದ್ರೆ
ಗಿಡ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತರಿಸ್ತೀನಿ ನಾನು.
ತರಿಸ್ತೀರಾ?
ಅದು ಹೆಣೆ ಗಿಣೆ ಕಡ್ದು ನೆಟ್ಟರೆ ಬದುಕಲ್ವಾ?
ಸರ್
ಹೆಣೆ ಕಡ್ದು ನೆಟ್ಟರೆ ಬದುಕಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಅದು ಹಂಗೆಲ್ಲ ಬರಲ್ಲ ಸರ್.
ಅಲ್ಲ, ಹಾ, ಗಿಡಕ್ಕೆ ಒಂದ್ ಗಿಡಕ್ಕೆ ಎಷ್ಟು ರೇಟ್ ಇರುತ್ತೆ?
ಒಂದು ಗಿಡಕ್ಕೆ ಎಷ್ಟು ರೇಟ್ ಆಗುತ್ತೆ?
ಅವರು ಒಂದು ಗಿಡಕ್ಕೆ 350ರಿಂದ 300ರಿಂದ 350, 450 ತನಕ ಐತೆ.
300ರಿಂದ 450 ತನಕ ಒಂದೊಂದು
300.
ಅವರು ಯಾವ ಗಿಡ ಬೇಕು ಅಂತ ಆ ಗಿಡ ಬುಕ್
ಕೊಡ್ತಾರೆ.
ಆದ್ರೆ ಅದರದ್ದೆಲ್ಲ ಮಾಹಿತಿ ಒಟ್ಟು ಮಾಡ್ಕೊಂಡು ನೀವು ತರ್ಸ್ಕೊಂಡು ಇಷ್ಟು ಬೆಳೆ ಮಾಡಿದಿರಲ್ಲ, ಅದಕ್ಕೆ ನಿಮ್ಗೆ ನಿಜ ಹೇಳೋಕರು thanks ಹೇಳ್ಬೇಕು.
ಮಾಡ್ಕೊಂಡು
ಯಾಕೆಂದ್ರೆ ಇದಂದ್ರೆ ಇನ್ನುವರೆಗೂ ಯಾರೂ ಮಾಡದೇ ಇದ್ದಂತ ಕೃಷಿಯನ್ನ ಅಚೀವ್ಮೆಂಟ್ ನೋಡಿ
ಅಚೀವ್ಮೆಂಟ್.
ಅಚೀವ್ಮೆಂಟ್ ಕರೆಕ್ಟ್.
ಇದೆ ನೋಡಿ ನೋಡಿ, ಆದ್ರೆ ಇದೊಂದು ಒಳ್ಳೆ ಸಾಧನೆ.
ವಾ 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 ವಾ, ಅಚೀವ್ಮೆಂಟ್ ಮಾಡಿದ್ದಾರೆ.
ಆದ್ರೆ ಇದನ್ನ ನಿಮ್ ಕೃಷಿ ಇಲಾಖೆಯಿಂದ ನಿಮ್ಮನ್ನ ಗುರ್ತಾ ಹಿಡಿದಾರ ಇಲ್ಲ?
ಇಲ್ಲ ಮೇಡಮ್, ಕೃಷಿ ಇಲಾಖೆ
ಇಲ್ವಾ? ನೋಡಿ, ಇದೊಂದು ಈ ಯೂಟ್ಯೂಬ್ ಮೂಲಕ ನಾವು ಇದೊಂದು ವಿನಂತಿ ಮಾಡ್ಕೊಳ್ಳೋದು, ನಾವು ಈ ನಮ್ಮ ಗ್ರೂಪ್ನಿಂದ ಒಂದು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇಂಥ ಒಳ್ಳೆ ಉದ್ಯೋಗ ಮಾಡ್ತಾ ಇರುವಂತ ಈ ಹೊಸ ಬೆಳೆಯನ್ನ ಬೆಳೆದು ಜನರಿಗೆ ಮಾದರಿಯಾಗಿದ್ದನ್ನ ಈ ಕೃಷಿ ಇಲಾಖೆಯವರು ಗುರ್ತ ಮಾಡಿ ಇವರಿಂದ ಪ್ರೇರಣೆ ಆಗೋಕೆ ಈಗ ಪಾಳು ಭೂಮಿಯಲ್ಲೆಲ್ಲ ಬೆಳಿಬಹುದು ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ.
ಮೇಡಮ್
ಅವರಿಂದ ಮಾಹಿತಿ ತಗೊಳ್ಬಹುದು. ನಿಮ್ ನಂಬರನ್ನ ಹಾಕಿರ್ತೀವಿ, ನಿಮ್ಮ ಮಾಹಿತಿ ಗೊತ್ತಿದ್ದ ಮಾಹಿತಿಯನ್ನ ಅದೇ ಎಲ್ರು ನಿಮ್ ಮಾಹಿತಿ ಕೇಳಿದಾಗ ನೀವು ಫೋನ್ ತಗೊಂಡು ಮಾತಾಡಿ ಅವರಿಗೆಲ್ಲ ವಿಷಯ ತಿಳಿಸಿ.
ಹಾಕೈತೆ ಹಾಕೈತೆ ಮೇಡಮ್.
ನಿಮ್ಮಿಂದ ತುಂಬಾ ಮಂದಿಗೆ ಪ್ರೇರಣೆ ಆಗ್ಲಿ.
ಆಯಿತು
ನಮ್ಮೂರಲ್ಲೂ ಬೆಳಿಲಿಕ್ಕೆ ಪ್ರೇರಣೆ ಆಗ್ಬೋದು, ಗೊತ್ತಿಲ್ಲ. ನಮ್ಮೂರಲ್ಲಿ ಈ ಹವಾಮಾನ ಆಗ್ತಾ ಇಲ್ಲ, ಗೊತ್ತಿಲ್ಲ.
ಅದು ಸಿರ್ಸಿಯಲ್ಲಿ ಸುಮಾರು ಜನ ಬೆಳೀತಾ ಇದ್ದು ಅಂತ ಹೇಳಿದ್ದು.
ಆದ್ರೆ ಪ್ರಯತ್ನ ಮಾಡ್ಬೋದು ಯಾರಾದ್ರೂನು. ತುಂಬಾ ಧನ್ಯವಾದ. ಈಗ ಆಪಲ್ ಗಿಡ ತೋರಿಸಿ ಯಾವ್ಯಾವ ಬೆಳೆ ಅಂತ ಹೇಳಿ.
ಸಿರ್ಸಿಯಲ್ಲಿ ಸುಮಾರು ಜನ
ಬೆಳೆನಾ ಬಸವರಾಜ್ ಅವರೇ, ವರ್ಷಕ್ಕೆ ಒಂದೇ ಸಲ ಬೆಳೆನಾ ಇಲ್ಲ ಎರಡು?
ಈಗ ನೀವು ಲಾಭದಲ್ಲಿದ್ದೀರಾ, ನಷ್ಟದಲ್ಲಿದ್ದೀರಾ? ಲಾಭದಲ್ಲಿದ್ದೀರಾ?
ಲಾಭ ಆಗುತ್ತಾ? ಆಗುತ್ತಾ?
ಲಾಭ ಖರ್ಚಿಲ್ಲ ಅವರಿಗೆ.
ಈಗ ಖರ್ಚಿಲ್ಲ ಏನು.
ಈ ಸೇಬು ಬೆಳೆಯುವ ಬಗ್ಗಿನ ಕಿರು ಮಾಹಿತಿಯನ್ನು ಬಸವರಾಜರಿಂದ ಪಡೆದು ಒಂದು ಗ್ರೂಪ್ ಫೋಟೋಕ್ಕಾಗಿ ನಾವೆಲ್ಲ ಸೇರಿ ಒಂದು ಫೋಟೋವನ್ನು ತೆಗೆದು ಆ್ಯಪಲ್ ಗಾರ್ಡನ್ ಒಳಗೆ ಹೋಗುವ ಸಮಯವಿದು.
ಮಾಡವು ಸರಿಯಾಗಿ ಫೋಟೋ ಚರ ಬತ್ತಿಲ್ಲ ಇಲ್ಲಂದ್ರೆ.
ಈ ನಾವ್ ಎಷ್ಟ್ ಜನ ಇದ್ದೆ ಇಲ್ಲಿ ಈಗ ಲೆಕ್ಕ ಹೇಳಿ.
ಒಂದು ಫೋಟೋ.
ಈ ಬಿಸಿಲಿನ ಉರಿಗೆ ಬಾಯಾರಿಕೆಯನ್ನು ತಂಪಾಗಿಸಲು ನಾವು ಯಾವೆಲ್ಲ ಪಾನೀಯವನ್ನು ಮಾಡಿದ್ದೀವಿ, ಮನೆಯಿಂದ ಏನೆಲ್ಲ ತಂದಿದ್ದೀವಿ ಅನ್ನೋದನ್ನು ಸಹ ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ, ಹಾಗೆಯೇ ಬಸವರಾಜರಿಗೊಂದು ನಿಮ್ಮ ಪ್ರೋತ್ಸಾಹವಿರಲಿ.